ಶಾರದಾಂಬೆ ಮೈಯ ಮರೆತು ತಲೆಯ ದೂಗಲಿ, ಜ್ಞಾನದಲ್ಲಿ ಲೀಲೆಯಾಗಿ ಜೀವನಲಿಯಲಿ. ಕರ್ನಾಟಕ ರಾಜ್ಯದ ಎಲ್ಲ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ಶರಣಯ್ಯ ಭಂಡಾರಿ ಮಠ್. ಸ್ನೇಹಿತರೆ, ತಾವು ಸರ್ಕಾರಿ ಸೇವೆಯನ್ನ ಸೇರುವುದರ ಮೂಲಕ ಸಮಾಜ ಸೇವೆ ಮಾಡಬಲ್ಲಿರೆ ಅಥವಾ ದೇಶ ಸೇವೆಗೆ ತಾವು ತಮ್ಮ ಜೀವನವನ್ನು ಮುಡಿಪಾಗಿಡುವಿರೆ? ಹಾಗಾದರೆ ತಮ್ಮ ಕನಸಿನ ಸರ್ಕಾರಿ ಹುದ್ದೆಯನ್ನು ಪಡೆಯಲು ಇದೇ ದಿನಾಂಕ 10-12-2025ರಂದು ಕರ್ನಾಟಕದ ಬ್ರ್ಯಾಂಡ್ ಸಂಸ್ಥೆ ಎನಿಸಿಕೊಂಡಿರ್ತಕ್ಕಂಥ SBWisdom ಸಂಸ್ಥೆಯ ಪ್ರಥಮ ಬ್ಯಾಚ್ ಅನ್ನ ಧಾರವಾಡದಲ್ಲಿ Sukrut hitech building, Saptapur colony, Sharada ಶಾಲೆಯ ಪಕ್ಕದಲ್ಲಿ ನೂತನ ಕ್ಲಾಸುಗಳು ಆರಂಭಗೊಳ್ಳಲಿವೆ. ಆರಂಭ ಮಾಡ್ತಾ ಇದ್ದು ಸುಮಾರು 17 ವಿಷಯಗಳನ್ನು ಒಳಗೊಂಡು ಅತ್ಯುತ್ತಮವಾದ ಮೂಲಭೂತ ಸೌಕರ್ಯಗಳೊಂದಿಗೆ ನಿಮಗೆ ಆನ್ಲೈನ್ ಮತ್ತು ಆಫ್ಲೈನ್ ಕ್ಲಾಸುಗಳು ಆರಂಭ ಆಗ್ತಾ ಇದ್ದಾವೆ. ಹಾಗಾದರೆ ತಮ್ಮ ಕನಸಿನ ಸರ್ಕಾರಿ ಹುದ್ದೆಯನ್ನು ಪಡೆಯಲು ಕೂಡಲೇ SBWisdom ಸಂಸ್ಥೆಗೆ ಜಾಯಿನ್ ಆಗಿ ಕಾಂಪಿಟೇಟಿವ್ ಬೇಕಾಗಿರುವಂತ ಎಲ್ಲ ವಿಚಾರಗಳನ್ನ ಹೇಳಿಕೊಡುವುದರ ಮೂಲಕ ನಿಮ್ಮ ಕನಸು ನನಸು ಮಾಡುವ ಜವಾಬ್ದಾರಿ ನಮ್ಮ SBWisdom ಸಂಸ್ಥೆದಾಗಿದೆ. ಎಲ್ಲರಿಗೂ ನಮಸ್ಕಾರ.